ಜನ, ಇಷ್ಟೆಲ್ಲ ಜನಸ್ತೋಮ, ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮ ಎಲ್ಲ ನೋಡಿ ನನಗೇನು ಮಾತಾಡ್ಬೇಕಂತೇಳಿ ನಾನೇ ಭಾಳ ಕನ್ಫ್ಯೂಸ್ ಆಗಿದ್ದೇನೆ. ಆದರೂ ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ಈ ಎಲ್ಲ ಕಾರ್ಯಕ್ರಮದಗಳನ್ನೆಲ್ಲ ನೋಡ್ತಾ ಇದ್ದರೆ ನನಗೊಂದು ಮಾತು ನೆನಪಿಗೆ ಬರುತ್ತೆ. ಏನು ಅಂತಂತಂದರೆ, ಸ್ವಾತಂತ್ರ್ಯ ಅಂದಾಗಲೆಲ್ಲ ನಾವು ಗಾಂಧೀಜಿಯನ್ನು ನೆನಿತೇವೆ, ತಬ್ಬಲಿಗಳ ಕೂಗು ಕೇಳಿದಾಗೆಲ್ಲ ಮದರ್ ತೆರೇಸಾರನ್ನು ನೆನಿತೇವೆ, ದಯಾ ಮತ್ತು ದಾಸೋಹ ಅಂದಾಗಲೆಲ್ಲ ಸಿರಸಂಗಿ ಲಿಂಗರಾಜರನ್ನ ನೆನಪು ಮಾಡ್ಕೊಳ್ತೇವೆ. ಹಾಗೇನೆ ರಾಜಯೋಗ ಮತ್ತು ಶಿವಯೋಗ ಅಂದಾಗಲೆಲ್ಲ ನಮಗೆಲ್ಲ ಶಿವಬಸವ ಮಹಾಸ್ವಾಮಿಗಳು ಮತ್ತು ಶಿವಲಿಂಗ ಮಹಾಸ್ವಾಮಿಗಳು ಅವರ ನೆನಪು ಆಗೇ ಆಗ್ತಾರೆ ಅಂತನ್ನೋದನ್ನು ಈ ಸಮಾಜ ಮರೆಯಬಾರದು. ಅಂತಹ ಬಹಳ ದೊಡ್ಡ ಶಿವಯೋಗಿಗಳವರು ಏನು ಮಾಡಿದ್ದಾರೆ ಈ ಸಮಾಜಕ್ಕೆ ಅಂತಂದರೆ, ಇಂತಹ ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿ ಹೋಗಿರ್ತಕ್ಕಂಥದ್ದು. ಹೇಮರೆಡ್ಡಿ ಮಲ್ಲಮ್ಮನ ಅಳಿಯ ವೇಮನ ಒಂದು ಮಾತನ್ನ ಬರೀತಾನೆ, ಅಧಮನು ಕಟ್ಟುವನು ಕಂಬಗಳನ್ನ, ಮಧ್ಯಮನು ಕಟ್ಟುವನು ಮಂತ್ರ ತಂತ್ರಗಳನ್ನ, ಉತ್ತಮನು ಕಟ್ಟುವನು ಯೋಗ ಸಾಮ್ರಾಜ್ಯವನ್ನ ವಿಶ್ವಧಾಭಿರಾಮ ವೇ ಕೇಳು ವೇಮ ಅಂತ ತಿಳ್ಕೊಂಡು ಬರೆಯುವಂಥದ್ದು. ಶಿವಬಸವ ಮಹಾಸ್ವಾಮಿಗಳವರು ಮತ್ತು ಶಿವಲಿಂಗ ಮಹಾಸ್ವಾಮಿಗಳವರು ಏನನ್ನ ಮಾಡಿದ್ರು ಅಂತಂದ್ರೆ ಇಂತಹ ಭಕ್ತಿಯ ಯೋಗ ಸಾಮ್ರಾಜ್ಯವನ್ನೇ ಹಾವೇರಿ ಹುಕ್ಕೇರಿ ಮಠಕ್ಕೆ ನೀಡಿದ್ದಾರೆ ಅಂತ ಅನ್ನೋದನ್ನ ನಾವೆಲ್ಲ ಮರೆಯಬಾರ್ದು. ಇವಾಗ ಈ ಇಂತಹ ಸಾಮ್ರಾಜ್ಯಕ್ಕೆ ಅಧಿಪತಿ ಯಾರು, ವಾರಸುದಾರರು ಯಾರು ಅಂತಂದ್ರೆ ಸದಾಶಿವ ಮಹಾಸ್ವಾಮಿಗಳವರು. ಈಗ ನಿಮ್ಮ ಮನೆಯೊಳಗಡೆ ನಿಮ್ಮ ಆಸ್ತಿ ಇರುತ್ತೆ, ನಿಮ್ಮ ಮಕ್ಕಳು ಇರ್ತಾರೆ. ನೀವು ಆ ಮಾಡಿರುವಂತಹ ಆಸ್ತಿಗೆ, ಪಾಸ್ತಿಗೆ, ಹಣಕ್ಕ, ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರಕ್ಕ ಯಾರು ವಾರಸುದಾರರು ಅಂತಂದ್ರೆ ನಿಮ್ಮ ಮಕ್ಕಳು. ಆದ್ರೆ ನಿಜವಾದ ನೆನ್ಪಿಟ್ಕೊಳ್ರಿ, ಯಾ ಯಾವುದಕ್ಕೋಸ್ಕರ ವಾರಸುದಾರ ಆಗಬೇಕು ಅಂತಂದ್ರೆ ಇದನ್ನ ಸೂಕ್ಷ್ಮವಾಗಿ ಬೊಮ್ಮಾಯಿಯವರು ಬಹಳ ಚೆನ್ನಾಗಿ ಹೇಳಿದ್ರು. ಯಾವುದಕ್ಕೂ ವಾರಸುದಾರ ಆಗಬೇಕು ಅಂತಂದ್ರೆ ತಂದೆಯ ಆಸ್ತಿಗೆ ವಾರಸುದಾರನಾಗುವಂಥದ್ದು ನಿಜವಾದ ಮಗನಲ್ಲ. ಮತ್ತು ಯಾವುದಕ್ಕೆ ವಾರಸುದಾರ ಆಗಬೇಕು ಅಂತಂದ್ರೆ ತಂದೆಯ ಆಸ್ತಿಗಿಂತ ತಂದೆಯ ಆದರ್ಶಕ್ಕೆ ವಾರಸುದಾರ ಆಗುವಂಥವ್ರು ನಿಜವಾದ ಮಕ್ಕಳು ಅನ್ನುವಂಥದನ್ನ ಮಾತನ್ನ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಹಂಗೆ ಅಂತಹ ಮಕ್ಕಳು ನಾವೆಲ್ಲ ಪಡ್ಕೊಳ್ಬೇಕು. ಇವಾಗ ಎಂಥ ಎಂಥ ಮಕ್ಕಳು ಇರಬೇಕು ಅಂತಂದ್ರೆ, ನೀವೆಲ್ಲ ಮಲ್ಕೊಂಡಾಗ ವಯಸ್ಸಾಗಿ ಹಾಸಿಗೆ ಹಿಡಿದು ಮಕ್ಕೊಂಡಾಗ ನಿಮ್ಮ ಮಕ್ಕಳು ಓಡಿ ಹೋಗಿ ವಕೀಲರನ್ನ ಕರ್ಕೊಂಡ್ ಬರೋದಕ್ಕಿಂತ ವೈದ್ಯರನ್ನ ಕರ್ಕೊಂಡು ಬರುವಂತ ಮಕ್ಕಳಾಗಬೇಕು. ಅಂತಹ ಮಕ್ಕಳು ನೀವೆಲ್ಲ ಪಡ್ಕೊಳ್ಬೇಕು. ಅಂತ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕಾಗಿರುವಂಥದ್ದು. ಹಂಗೆ ಹಾವೇರಿ ಹುಕ್ಕೇರಿ ಮಠಕ್ಕೆ ಏನೆಲ್ಲ ಏನ್ ಕಡಿಮೆ ಇದೆ ಹೇಳ್ರಿ, ಎಲ್ಲವೂ ಸಹಿತ ಇದೆ. ಇಲ್ಲಿ ಬಂಗಾರದ ಕಿರೀಟ ಇದೆ, ಮಠದ ಆಸ್ತಿ ಇದೆ, ಪಾಸ್ತಿ ಇದೆ, ಹೊಲ ಇದೆ, ತೋಟ ಇದೆ, ಶಿಕ್ಷಣದ ಸಂಸ್ಥೆಗಳಿದೆ, ಲಕ್ಷಾಂತರ ರೂಪಾಯಿ ಹಣ ಇದೆ, ಬೆಳ್ಳಿ ಬಂಗಾರ ಎಲ್ಲವೂ ಸಹಿತ ಇದೆ. ಆದರೆ ನಮ್ಮ ಸದಾಶಿವ ಮಹಾಸ್ವಾಮಿಗಳವರು ಯಾವುದಕ್ಕೂ ವಾರಸುದಾರರು ಅಂತಂದ್ರೆ ಇದಕ್ಕೆಲ್ಲ ವಾರಸುದಾರ ಅವರು ಆಗ್ಲಿಲ್ಲ. ಯಾವುದಕ್ಕೂ ವಾರಸುದಾರ ಆದ್ರು ಅಂತಂದ್ರೆ ಶಿವಬಸವ ಮಹಾಸ್ವಾಮಿಗಳವರ ತಪಶಕ್ತಿಗೆ ಮತ್ತು ಶಿವಲಿಂಗ ಮಹಾಸ್ವಾಮಿಗಳವರ ಶಿವಯೋಗ ಶಕ್ತಿಗೆ ನಿಜವಾಗಿರ್ತಕ್ಕಂಥ ವಾರಸುದಾರ ಯಾರು ಅಂತಂದ್ರೆ ಅದು ನಮ್ಮ ಸದಾಶಿವ ಮಹಾಸ್ವಾಮಿಗಳಂತ ಅನ್ನೋದು ನಾವೆಲ್ಲ ಅಭಿಮಾನದ ಹೇಳಬೇಕಾಗಿರುವಂಥದ್ದು. ಅಂತಹ ಪರಮ ಪೂಜ್ಯರನ್ನ ಪಡ್ಕೊಂಡಿರ್ತಕ್ಕಂಥ ಇಂತಹ ಭಕ್ತಿಯ ಸಾಮ್ರಾಜ್ಯ ಬಹಳ ಧನ್ಯತೆಯನ್ನು ನಾವೆಲ್ಲ ಕಾಣ್ಬೇಕಾಗಿರ್ತಕ್ಕಂಥದ್ದು. ಹೀಗಾಗಿ ಪರಮ ಪೂಜ್ಯರ ಮೇಲೆ ನಂಗೆ ಬಹಳ ಬಹಳ ಪ್ರೀತಿ, ಬಹಳ ಅಭಿಮಾನ. ನಾನು ಪಟ್ಟಾಧಿಕಾರಕ್ಕೆ ಬಂದಾಗ ನನಗೆ ಮಾತಾಡಕ್ಕೆ ಬರ್ತಿದ್ದಿಲ್ಲ. ಅವಾಗ ನಾನು ಹೇಳಿರುವಂಥದ್ದು ಏನು ಅಂತಂದ್ರೆ, ನನಗೆ ನಮ್ಮ ಸದಾಶಿವ ಅಜ್ಜವರು ಸದಾಶಿವ ದೇವರು ಅಂತಂದ್ರೆ ನನ್ನ ನನ್ನ ಪಾಲಿಗೆ ಆ ಶಿವಲಿಂಗ ಸ್ವಾಮಿಗಳು, ಶಿವಬ ಸ್ವಾಮಿಗಳವರು ಕೊಟ್ಟಿರ್ತಕ್ಕಂಥ ಹಿರಿಯ ಅಣ್ಣ ಅಂತಂದ್ರೆ ಸದಾಶಿವ ಮಹಾಸ್ವಾಮಿಗಳಂತ ತಿಳ್ಕೊಂಡು ನಾನು ಹೇಳಿದ್ದೆ. ಅದನ್ನ ಅವರು ಸಹಿತ ಅಷ್ಟೇ ನನ್ನ ಮೇಲೆ ಪ್ರೀತಿ ಕಾಳಜಿ, ನಾನು ಸಹಿತ ಅವ್ರ ಮೇಲೆ ಅದೇ ಪ್ರೀತಿ ಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಪೂಜ್ಯರು ಅಂತಂದ್ರೆ ಒಂದು ರೀತಿ ಆಶಾರಹಿತವಾಗಿರ್ತಕ್ಕಂತಹ ಜೀವನ ಅವರದು, ಮೋಹರಹಿತವಾಗಿರ್ತಕ್ಕಂತಹ ಬದುಕು ಅವರದು, ನಿಷ್ಕಾಮ ಭಕ್ತಿ, ಶ್ರದ್ಧೆಯ ಸಮಾಜ ಸೇವೆ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಸದಾಶಿವ ಸ್ವಾಮಿಗಳು ಹೆಂಗ ಅಂತಂದ್ರೆ ಕಾರುಣ್ಯಪೂರ್ಣವಾಗಿರ್ತಕ್ಕಂತಹ ಹೃದಯ, ಅವರ ಕರುಣೆಯೇ ಕಾಶಿ. ಲಕ್ಷ ಕೊಟ್ಟು ಕೇಳ್ರಿ, ಸದಾಶಿವಜ್ಜರ್ ಹೆಂಗ ಅಂತಂದ್ರೆ ಅವರ ಕರುಣೆಯೇ ಕಾಶಿ, ಅವರ ದಯೆಯೇ ಪವಿತ್ರವಾಗಿರ್ತಕ್ಕಂತಹ ಗಂಗೆ, ಮಮತೆಯೇ ಮೆಕ್ಕಾ ಮದೀನಾ. ಈ ಮೂರರ ನಿಜವಾದ ಸಂಗಮವೇ ಸದಸ್ ಸದಾಶಿವ ಮಹಾಸ್ವಾಮಿಗಳಂತ ಅನ್ನೋದನ್ನ ನಾವೆಲ್ಲ ಅಭಿಮಾನಪೂರ್ವಕವಾಗಿ ಹೇಳಿರ್ ಹೇಳಬೇಕಾಗಿರ್ತಕ್ಕಂಥದ್ದು. ಬಹುಶಃ ನೀವೆಲ್ಲ ನನ್ಗೆ ಗೊತ್ತಿದೆ, ಇವಾಗೆಲ್ಲ ನೀವೆಲ್ಲ ಬೆಳ್ಳಿ ತುಲಾಭಾರಕ್ಕೋಸ್ಕರ ಕಾಯ್ತಾ ಇದ್ದೀರಿ, ನಿಮ್ಮ ಕಣ್ಣಿನ ಬರವನ್ನ ನೀವೆಲ್ಲ ಹಿಂಗಿಸ್ಕೊಳ್ಳಕ್ ಕಾಯ್ತಾ ಇದ್ದೀರಿ. ಬಹುಶಃ ನೀವೆಲ್ಲ ಕಾಶಿಗೆ, ರಾಮೇಶ್ವರಕ್ಕೆ, ಹಿಮಾಲಯಕ್ಕೆ ಹೋದ್ರೆ ನಿಮ್ಮ ಕಣ್ಣಿನ ಬರ ಹಿಂಗತೈತೆ ಇಲ್ಲೋ ಗೊತ್ತಿಲ್ಲ. ಆದರೆ ಪೂಜ್ಯರಾಗಿರ್ತಕ್ಕಂತಹ ಸದಾಶಿವ ಮಹಾಸ್ವಾಮಿಗಳವರ ಬೆಳ್ಳಿಯ ತುಲಾಭಾರವನ್ನ ನೋಡಿದರೆ ನಿಮ್ಮ ಕಣ್ಣಿನ ಬರ ಹಿಂಗೆ ಹಿಂಗ್ತತಿ ಅಂತ ಅನ್ನೋದನ್ನ ನಾವ್ಯಾರೂ ಸಹಿತ ಮರೆಯಬಾರ್ದು ಅಂತ ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಸಮಯ ಬಹಳ ಆಗಿರೋದ್ರಿಂದಾಗಿ ಬೇಗ ಮಾತು ಮುಗಿಸ್ಬೇಕಾಗಿರುವಂಥದ್ದು. ಯಾಕೆ ಅಂತಂದ್ರೆ ಹತ್ತು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಕೊಟ್ಟು ಮಾತಾಡಕ್ಕೆ ಹಚ್ಚಿ ಇಪ್ಪತ್ತು ರೂಪಾಯಿ ಕೊಟ್ಟು ಮಾತಾಡೋದು ಬಿಡಿಸುವಂಗೆ ಆಗ್ಬಾರ್ದು ನಮ್ಮ ಹಣೆ ಬರ. ಅದಕ್ಕೋಸ್ಕರ ನಾವು ಒಂದು ಕೊನೆಯದಾಗ ಒಂದೇ ಒಂದು ಮಾತನ್ನು ಹೇಳ್ತೇನೆ. ಏನು ಅಂತಂದ್ರೆ, ಯಾಕೆ ಅವರಿಗೆ ತುಲಾಭಾರ ಮಾಡ್ತಾ ಇದ್ದಾರೆ ಅಂತಂದ್ರೆ ನೆನ್ಪಿಟ್ಕೊಳ್ರಿ. ಯಾಕಿಷ್ಟೆಲ್ಲ ಬೆಳ್ಳಿಯ ತುಲಾಭಾರವನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾರು ಈ ಸಮಾಜದ ಭಾರವನ್ನು ಯಾರು ಹೊತ್ತಿರ್ತಾರಲ್ಲ ಅಂಥವರಿಗೆ ಈ ಬೆಳ್ಳಿ ತುಲಾಭಾರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಿಮ್ಮ ಭಾರ ಎಪ್ಪತ್ತೈದು ಹಳ್ಳಿಗಳ ಜನರ ಭಾರವನ್ನು ಯಾರು ಹೊತ್ತಿದ್ದಾರೆ ಅಂತಂದ್ರೆ ಅದು ಸದಾಶಿವ ಮಹಾಸ್ವಾಮಿಗಳವರು ಹೊತ್ತಿದ್ದಾರೆ ಅಂತ ಅನ್ನೋ ಕಾರಣಕ್ಕಾಗಿನೇ ಅವರಿಗೆ ಬೆಳ್ಳಿಯ ತುಲಾಭಾರದ ಕಾರ್ಯಕ್ರಮ ನಡೀತಾ ಇದೆ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು, ಮತ್ತೆ ಇಂತಹ ಹಾವೇರಿ ಭಕ್ತರು ಎಷ್ಟು ಪುಣ್ಯ, ಎಷ್ಟು ಶಕ್ತಿಶಾಲಿ ಭಕ್ತರು ಅಂತಂದ್ರೆ ಈ ನಾಡಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಂಗಾರ ತುಲಾಭಾರ, ಬೆಳ್ಳಿ ತುಲಾಭಾರ ಮಾಡಿರ್ತಕ್ಕಂಥ ಏಕೈಕ ಭಕ್ತರು ಅಂದ್ರೆ ಅದು ಹಾವೇರಿ ಮಠದ ಭಕ್ತರೇ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು.
ನನಗನ್ಸುತ್ತೆ ಈಗೆಲ್ಲ ರೇಟ್ ಎಲ್ಲ ಹೆಚ್ಚಾಗತ್ತ, ಆದರೂ ಸಹಿತ ಬರೋ ದಿನಗಳಲ್ಲಿ ಬೆಳ್ಳಿ ತುಲಾಭಾರ ಮತ್ತು ಬಂಗಾರ ತುಲಾಭಾರ ಮಾಡುವಂತಹ ಏಕ್ ಮಾಡಿದ್ರೆ ಮಾಡಬೇಕು, ಅದು ಹಾವೇರಿ ಮಠದ ಭಕ್ತರೇ ಮಾಡಬೇಕು ಹೊರತಾಗಿ ಮತ್ತೊಬ್ಬರಿಂದ ಸಾಧ್ಯ ಇಲ್ಲ ಅಂತ ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸಿ ತಮ್ಮೆಲ್ಲರಿಗೂ ಸಹಿತ ಒಳ್ಳೆಯದಾಗ್ಲಿ. ವಜ್ರದಂತಹ ಗುರುಗಳು, ಬಂಗಾರದಂತಹ ಭಕ್ತರು. ವಜ್ರದ ಹೊಳಪು ಹೆಚ್ಚಾಗ್ತಾನೆ ಹೋಗ್ತತಿ, ಬಂಗಾರಕ್ಕೆಂದು ಸಹಿತ ತುಕ್ಕು ಹಿಡಿಯಂಗಿಲ್ಲ, ಕಪ್ಪು ಬರೋದಿಲ್ಲ. ಅಂತಹ ಭಕ್ತರು, ಅಂತಹ ಗುರುಗಳು ಪಡ್ಕೊಂಡಿರ್ತಕ್ಕಂತಹ ಈ ನಾಡೇ ಬಹಳ ಧನ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ ತಮ್ಮೆಲ್ಲರಿಗೂ ಸಹಿತ ನಮ್ಮ ಜನ ಬಂದಿದ್ದಾರೆ, ಭಕ್ತರೆಲ್ಲ ಬಂದಿದ್ದಾರೆ, ಅವರು ಮಠದಿಂದ ಒಂದು ಸನ್ಮಾನವನ್ನು ಮಾಡ್ತಾರೆ. ಅವರು ಬರುವುದು ಒಂದೇ ಉದ್ದೇಶ ಏನು ಅಂತಂದ್ರೆ, ಮಠದೊಳಗಿರುವಂತಹ ಶಿವಲಿಂಗ ಸ್ವಾಮಿಗಳವರ ಗದ್ದಿಗೆ ದರ್ಶನ ಮತ್ತೆ ಜ್ಞಾನದಿಂದ ಅರಳಿ ನಿಂತಿರುವಂಥ ಸದಾಶಿವ ಸ್ವಾಮಿಗಳವರ ಮುಖದರ್ಶನ. ಈ ಎರಡು ಕಾರಣಕ್ಕೋಸ್ಕರ ಅಷ್ಟೇ ನಮ್ಮ ಜನ ಬರ್ತಾರೆ, ಅವರು ನೋಡ್ತಾರೆ, ಭಕ್ತಿಯಿಂದ ಅವ್ರನ್ನ ಕಣ್ತುಂಬ್ಕೊಳ್ತಾರೆ ಅನ್ನುವಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ನಮಗೆ ಅವಕಾಶ ಕೊಟ್ಟಿರುವಂಥ ಪೂಜ್ಯರಿಗೆ, ಭಕ್ತರಿಗೆ ಭಕ್ತಿಯ ಶರಣಾರ್ಥಿಗಳನ್ನ ಹೇಳ್ತಾ.